ಕಳೆದ ನಾಲ್ಕು ದಿನಗಳ ಹಿಂದೆ ನಾಪತ್ತೆಯಾಗಿದ್ದ ಕಡೆಶಿವಾಲಯದ ಹೇಮಂತ್ನ ಪತ್ತೆಗಾಗಿ ಈಶ್ವರ್ ಮಲ್ಪೆಯವರ ತಂಡ ಹಾಗೂ ಕೇಂದ್ರದ NDRF ತಂಡ bantwala ಕ್ಕೆ ಆಗಮಿಸಿ ನೇತ್ರಾವತಿ ನದಿ ತೀರದಲ್ಲಿ ಶೋಧ ಕಾರ್ಯ ನಡೆಸುತ್ತಿದೆ. ಹೇಮಂತ್ ಜಕ್ರಿಬೆಟ್ಟು ಎಂಬಲ್ಲಿ ದ್ವಿಚಕ್ರ ವಾಹನ ಇಟ್ಟು ಅದರಲ್ಲಿ ಮೊಬೈಲ್ ಬಿಟ್ಟು ಜೂನ್ ಇಪ್ಪತ್ತೇಳರಂದು ನಾಪತ್ತೆಯಾಗಿದ್ದ. ನೇತ್ರಾವತಿ ನದಿ ಬದಿಯಲ್ಲಿ ವಾಹನ ಇಟ್ಟು ನಾಪತ್ತೆಯಾಗಿದ್ದ ಕಾರಣಕ್ಕಾಗಿ ಮಂಗಳವಾರದಂದು ಸ್ಥಳೀಯ ಮುಳುಗು ತಜ್ಞ ನಿಸರ್ ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ನಗರ ಹಾಗೂ ಗ್ರಾಮಾಂತರ ಪೊಲೀಸರ ತಂಡ ಹುಡುಕಾಟ ನಡೆಸಿತ್ತು. ಬಳಿಕ ಶೋಧ ಕಾರ್ಯ ಮುಂದುವರಿದು ಮೂರು ದಿನವೂ ಸಿಗದ ಕಾರಣಕ್ಕಾಗಿ ಮುಳುಗು ತಜ್ಞ Eshwar Malpe ಹಾಗೂ ವಿಪತ್ತು ನಿರ್ವಹಣಾ ತಂಡ ಮತ್ತು ಅಗ್ನಿಶಾಮಕ ದಳದವರು ಜುಲೈ ಮೂವತ್ತೊಂದು ಗುರುವಾರ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೆ ನಡೆದ ಶೋಧ ಕಾರ್ಯದಲ್ಲಿ ಯಾವುದೇ ಸುಳಿವು ಸಿಕ್ಕಿಲ್ಲ. ಮಧ್ಯಾಹ್ನ ಬಳಿಕವೂ ಶೋಧ ಕಾರ್ಯ ಮುಂದುವರಿದಿದೆ.
ಎಲ್ರಿಗೂ ನಮಸ್ಕಾರ.
ಇದಕ್ಕೆ ನಾನು
ಎಲ್ರಿಗೂ ನಮಸ್ಕಾರ. ನಮ್ಮ bantwala ತಾಲೂಕಿನಲ್ಲಿ ಹೋಗಿಟ್ಟು ಜಕ್ರಿ ಜಕ್ರೆಬೆಟ್ಟು ಗೇಟ್ ಹತ್ರ
ಹೇಮಂತ್
ಹೇಮಂತ್ ಅವರು ಇವತ್ತಿಗೆ ನಾಲ್ಕು ದಿನ ಆಯಿತು ಕಾಣೆಯಾಗಿ. ಯಾಕೆಂದರೆ ಅವರು ನೀರಿಗೆ ಬಿದ್ದಿದ್ರಂತ ಶಂಕೆಯಲ್ಲಿದ್ದೇವೆ. ಯಾಕೆಂದರೆ ಸಿ ಸಿ ಕ್ಯಾಮರಾ ಫುಟೇಜ್ ಇಲ್ಲ. ಆದರೆ ಅವರು ಬೈಕ್ ಅಲ್ಲೇ ಇದೆ. ಆದರೆ ಅವರು ನೀರಿಗೆ ಬಿದ್ದ ಬಿದ್ದಿದ್ರಾ ಇಲ್ಲ ಅಂತ ಸರಿಗಟ್ಟಿಲ್ಲ. ಆದರೆ ಸುಮಾರು ನಾವು ಇವತ್ತು ಇವರು ಮೂರು ದಿವಸದಿಂದ ಫೈರ್ ಬ್ರಿಗೇಡ್ ಅವರು ಹುಡುಕ್ತಾ ಹುಡುಕ್ತಾ ಇದ್ದಾರೆ. ಆದರೆ ನಾವು ಇವತ್ತು ನಮ್ಮ ಟೀಮ್ ಸಹ ಬಂದಿದೆ. ಹಾಗೂ ಸ್ಥಳೀಯರಾದ ನಿಸಾರ್ ಅವರು ಸಹ ಅವ್ರ ಜೊತೆಗೆ ಮೂರು ದಿನ ಹುಡುಕ್ತಾ ಇದ್ದಾರೆ. ಆದರೆ ಸುಮಾರು ಇಲ್ಲ ತುಂಬ ಗೇಟ್ ತನಕ ಸಹ ಎರಡು ಸೈಡ್ ಸಹ ನಾವು ನೋಡಿದ್ದೇವೆ. ಆದರೆ ಎಲ್ಲಿ ಸಹ ದೇಹ ಕಂಡು ಬರಲಿಲ್ಲ. ಆದರೆ ನಾವು ಹೇಳುವುದು ಇಷ್ಟೇ, ಅವ್ರು ಎಲ್ಲಾದ್ರೂ ಇದ್ರೆ, ಜೀವಂತವಾಗಿದ್ರೆ ಖಂಡಿತವಾಗಿ ಮನೆಗೆ ಬರಲಿ. ಆದ್ರೆ ಅವ್ರು ಎಲ್ಲಾದ್ರೂ ನೀರಿಗೆ ಬಿದ್ದಿದ್ರೆ ಆ ದೇಹ ಆದಷ್ಟು ಬೇಗ ಸಿಗ್ಲಿ ಅಂತ ನಾವು ದೇವರಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳುವ ಹಾಗೂ ಆ ಮನೆಯವರಿಗೆ ದುಃಖ ಸಹಿಸಿಕೊಳ್ಳುವ ಶಕ್ತಿ ಕೊಡ್ಲಿ ಅಂತ ಹೇಳ್ಬೋದು. ಆದ್ರೆ ಎಲ್ರಿಗೂ ಒಂದು ಮಾತು ಹೇಳ್ತೀನಿ, ಆದಷ್ಟು ಯುವ ಜನತೆ, ಯುವ ಪೀಳಿಗೆ ಆದಷ್ಟು ಆತ್ಮಹತ್ಯೆಯನ್ನು ಮಾಡ್ಕೊಳ್ಬೇಡಿ. ಯಾಕೆಂದ್ರೆ ಈ ದಿನ ದಿನ ಇಂಥ ಜಾಸ್ತಿ ಆಗ್ತಾ ಉಂಟು. ಆದಷ್ಟು ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಬರಲ್ಲ. ಆದಷ್ಟು ಜಾಗರೂಕತೆಯಿಂದಿದ್ದು ನೀವು ಇದ್ದು ಜಯಿಸ್ಕೊಳ್ಬೇಕು, ಅಷ್ಟೇ ಮಾಡಿ. ಆದಷ್ಟು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ, ನೀರಿಗೆ ಯಾರು ಆರಬೇಡಿ ಅಂತ ಎಲ್ರಿಗೂ. ಆದ್ರೂ ಸಹ ಇನ್ನು ಮತ್ತೆ ಎನ್ ಡಿ ಆರ್ ಎಫ್ ಅವ್ರದ್ದು ಮತ್ತೆ ಎರಡು ಬೋಟ್ ಬಂದಿದೆ. ಅದು ನಾವು ತುಂಬೆ ಗೇಟಿಂದ ಕೆಳಗಡೆ ಉಂಟು ಹುಡುಕಾಡ್ಲಿಕ್ಕೆ. ನಾವು ಸಹ ಈಗ ಮಧ್ಯಾಹ್ನದಿಂದ ಮತ್ತೆ ಆ ತುಂಬೆ ಗೇಟಿಂದ ಮತ್ತೆ ನಾವು ಹುಡುಕಾಡ್ಲಿಕ್ಕೆ ಸಂಜೆ ತನಕ ಪ್ರಯತ್ನ ಮಾಡ್ತೇವೆ. ಖಂಡಿತವಾಗಿಯೂ ನೀರಿಗೆ ಬಿದ್ದಿದ್ರೆ ನಾವು ಹುಡುಕಲು ನಮ್ಮ ಸತ ಪ್ರಯತ್ನವನ್ನು ನಾವು ಖಂಡಿತವಾಗಿ ನಮ್ಮ ಫೈರ್ ಬ್ರಿಗೇಡ್ ಅವರ ಹರೀಶ್ ಅವರೊಟ್ಟಿಗೆ ಮಾಡ್ತಾ ಇದ್ದೇವೆ.
ದಿವಸ ಬರ್ತಾ ಇರೋದು ಎಲ್ಲ ಚೆಕ್ ಮಾಡ್ತಾರೆ. ನಮ್ಮ Eshwar Malpe ಜೊತೆ ನಾವು ಅವ್ರ ಜೊತೆ ಕೈ ಜೋಡಿಸಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಅದೇ ಈಗ ಮಧ್ಯಾಹ್ನ ಮೇಲಿಂದ ನಾವು ತುಂಬೆಯಿಂದ ಆ ಕಡೆಯಿಂದ ನಾವು N D N D R F ಅವ್ರ ಜೊತೆ ಸೇರಿ ನಾವು ಪುನಃ ಕಾರ್ಯಾಚರಣೆ.